ಆಶ್ರಯ ಯೋಜನೆಯ ನಿವೇಶನಗಳ ಫಲಾನುಭವಿಗಳ ಪಟ್ಟಿಯಲ್ಲಿ ದಲಿತರಿಗೆ ಅನ್ಯಾಯ, ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ. ಕಸಘಟ್ಟಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುಂಬಾರಹಳ್ಳಿಯಲ್ಲಿರುವ ಸರ್ವೆ ನಂಬರ್ 8ರ ಆಶ್ರಯ ಯೋಜನೆಯ ನಿವೇಶನಗಳ ಪಟ್ಟಿಯನ್ನ ರಾತ್ರೋರಾತ್ರಿ ಅಕ್ರಮವಾಗಿ ಮಂಜೂರು ಮಾಡಿದ್ದಾರೆಂದು ಗ್ರಾಮಸ್ಥರು ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿದ್ರು.
ಆ ಕಡೆ ಸುಮ್ಮನಿಸಿ ಸ್ವಲ್ಪ. ಅದೇ ಕೇಳ್ತಾ ಇರೋದು ಜನ.
ಗ್ರಾಮ ಸರ್ವೆ ನಂಬರ್ 8ರಲ್ಲಿ ಸುಮಾರು 60 ವರ್ಷಗಳಿಂದ ಗ್ರಾಮದ ಸುಮಾರು 44 ದಲಿತ ಕುಟುಂಬಗಳು ಉಳುಮೆ ಮಾಡಿಕೊಂಡು ಬರ್ತಾ ಇದ್ದು, ಗ್ರಾಮಸ್ಥರಿಗೆ ಯಾವುದೇ ಮಾಹಿತಿ ನೀಡದೆ ರಾತ್ರೋರಾತ್ರಿ ಆಶ್ರಯ ಯೋಜನೆ ನಿವೇಶನಗಳ ಫಲಾನುಭವಿಗಳ ಪಟ್ಟಿ ಬಿಡುಗಡೆ ಮಾಡಿದ್ದಾರೆ. ಹಾಗೂ ಉಳುಮೆ ಮಾಡ್ತಾ ಇರುವ ರೈತರಿಗೆ ನಿವೇಶನಗಳನ್ನ ಮಂಜೂರು ಮಾಡದೆ ಉಳುಮೆದಾರರಲ್ಲದ ಬೇರೆಯವರಿಗೆ ಹೆಚ್ಚಿನ ನಿವೇಶನಗಳನ್ನ ಮಂಜೂರು ಮಾಡಿದ್ದಾರೆ ಅಂತ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು.
ಇವರೆಲ್ಲರೂ ಕೂಡ ಇದಕ್ಕೆ ನಮ್ಗೆ ಒಪ್ಪಿಗೆ, ಅವರು ಇದಕ್ಕೆ ವಿವರಣೆ ಕೇಳಿದಾಗ ಈ ಪಟ್ಟಿನೇ ಇಲ್ಲ. ಫಸ್ಟ್ ಆಫ್ ಆಲ್ ಪ್ಲ್ಯಾನ್ ಮಾಡಿರೋದೇ ಸರಿ ಇಲ್ಲ. ಅವಾಗಿನ್ನೂ ಪಟ್ಟಿ ನಮ್ಮ ಗಮನಕ್ಕೆ ಬಂದಿರಲಿಲ್ಲ. ಪ್ಲ್ಯಾನ್ ಮಾಡಿರೋದೇ ಸರಿ ಇಲ್ಲ. ಈ ಪ್ಲ್ಯಾನ್ನ ತಿದ್ದುಪಡಿ ಮಾಡ್ಕೊಬೇಕು, ಖುದ್ದಾಗಿ ಗ್ರಾಮಕ್ಕೆ ಬರಬೇಕು, ಗ್ರಾಮಕ್ಕೆ ಅಧಿಕಾರಿಗಳು ಸಮೇತವಾಗಿ ಬಂದು ಆ ಜಾಗನ ಪರಿಶೀಲನೆ ಮಾಡಿ ಅಲ್ಲಿ 14 ಕುಟುಂಬಗಳು ವಾಸವಾಗಿರ್ತವೆ, ಅವ್ರಿಗೂ ಕೂಡ ನ್ಯಾಯ ಕೊಡಿಸ್ಬೇಕು. ಮತ್ತು ಉಳುಮೆ ಮಾಡ್ತಾ ಇರ್ತಾರೆ ಕೆಲವರು, ಅವ್ರಿಗೂ ಕೂಡ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಈ ಪಟ್ಟಿಗೆ ನಮ್ಗೆ ಒಪ್ಪಿಗೆ ಇಲ್ಲ, ಇದನ್ನು ಮುಂದೂಡಿ ಕೆಲವು ದಿವಸಗಳ ಒಂದು 15 ದಿವಸ ಕಾಲಾವಕಾಶ ಕೊಟ್ಟು 15 ದಿವಸದ ನಂತರ ಊರಲ್ಲೇ ಬಂದು ಮೀಟಿಂಗ್ ಮಾಡಿ ಎಲ್ಲರ ಸಮ್ಮುಖದಲ್ಲಿ ಇದನ್ನು ತೀರ್ಮಾನ ಮಾಡೋಣ ಅಂತ ಹೇಳಿ ಮುಗಿಸಿ ಮೀಟಿಂಗ್ನ ಕ್ಲೋಸು ಮಾಡಿದ್ದಾರೆ. ನಾನು ಕೊನೆವರೆಗೂ ಇದ್ದೀನಿ. ಹಾಜರಾತಿ ಬುಕ್ಗೆ ಸೈನ್ ಕೂಡ ನಾನು ಹಾಕಿದ್ದೀನಿ. ನಾನು ಸೈನ್ ಹಾಕಬೇಕಾದ್ರೆ ಪ್ರಾಪರ್ಲಿ ಓದಿದ್ದೀನಿ ಅದನ್ನು.
ಏನಾದರೂ ಹೆಚ್ಚು ಕಡಿಮೆ ಆಗುತ್ತೆ ಅಂತಲೇ ಓದಿದ್ದೀನಿ. ಅದರಲ್ಲಿ ಯಾವುದೇ ಕಾರಣಕ್ಕೂ ರೆಸಲ್ಯೂಷನ್ ಮಾಡಿರಲಿಲ್ಲ. ರೆಸಲ್ಯೂಷನ್ ಬಗ್ಗೆ ಹಾಜರಾತಿ ಅಷ್ಟೇ ಬರೆದಿದ್ರು, ಹಾಜರಾತಿ ಅಷ್ಟೇ ಬರೆದಿದ್ದು, ಅದಕ್ಕೆ ನಾವು ಸೈನ್ ಹಾಕಿರೋದು ಸತ್ಯ. ಅದರಲ್ಲಿ ರೆಸಲ್ಯೂಷನ್ ಯಾವುದೂ ಬರೆದಿರಲಿಲ್ಲ. ಅದಾದಮೇಲೆ PDO ಸಾಹೇಬ್ರಿಗೆ ಈ ತಿಂಗಳು ಲಾಸ್ಟ್ ರಿಟೈರ್ಡ್ ಆಗುತ್ತೆ ಅಂತೇಳಿ DJ form ಹೌಸಲ್ಲಿ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ರು. ಅಲ್ಲಿಗೆ ಮೆಂಬರ್ಗಳು ಸಮೇತ ಅಧ್ಯಕ್ಷರು, PDO ಇದ್ದಂಥ ಮೆಂಬರ್ಗಳು, ಗ್ರಾಮಸ್ಥರು ಎಲ್ಲರೂ ಕೂಡ ಆ ಫಂಕ್ಷನ್ಗೆ ಹೋದ್ವಿ. ಹೋಗಲ್ಲಿ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ನಮ್ಮ ನಮ್ಮ ಕಡೆ ನಮ್ಮ ಮನೆಗೆ ಹೋದ್ವಿ. ಮನೆಗೆ ಹೋದ ನಂತರ 6 ಗಂಟೆ 6:30 ನಂತರ ಅಧ್ಯಕ್ಷರು, PDO ಮತ್ತು ಕೆಲವು ಪಂಚಾಯತಿ ಮೆಂಬರ್ಗಳು ಸೇರಿಕೊಂಡು ಪಂಚಾಯಿತಿ ಓಪನ್ ಮಾಡಿಸಿ ಬೇರೆ ಗ್ರಾಮದ ಪಂಚಾಯಿತಿ ಮೆಂಬರ್ಗಳನ್ನ ಕರೆದು ರೆಸಲ್ಯೂಷನ್ಗೋಸ್ಕರ ತಮ್ಮ ತಗೊಂಡಿದ್ದಾರೆ. ಇದು ನಮಗೆ 7:30 7:45 ಸುಮಾರಿಗೆ ನಮ್ಮ ಗಮನಕ್ಕೂ ಬಂತು. 8, 8:15 ಆ ಟೈಮ್ಗೆ ನಾವು ಕೂಡ ನಮ್ಮ ಕುಂಬಾರ ಗ್ರಾಮದ ಮೆಂಬರ್ಗಳ ಜೊತೆಯಲ್ಲಿ ಬಂದು 8:15 8:30ಗೆ ನಾವು ಬಂದು ಪ್ರಶ್ನೆ ಮಾಡಿದ್ವಿ. ಏನು ಮಾಡ್ತಿದ್ದೀರಾ ಅಂತ ಕೇಳಿದಾಗ ಮೀಟಿಂಗ್ನ ಆನ್ಲೈನಲ್ಲಿ ಕ್ಲೋಸ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಮೊನ್ನೆ ಅಧ್ಯಕ್ಷ ಹೇಳಿದೆ ಮಾತಿದ್ದು, ಮೀಟಿಂಗ್ನ ಆನ್ಲೈನಲ್ಲಿ ಕ್ಲೋಸ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಏನು ಕ್ಲೋಸ್ ಮಾಡ್ತಿದ್ದೀರಾ, ಪ್ರೊಸೀಡಿಂಗ್ ಕೊಡಿ ಅಂತ ಕೇಳಿದ್ವಿ. ಎಲ್ಲರಿಗೂ ಆನ್ಲೈನಲ್ಲೇ ಬರುತ್ತೆ ಅಂದ್ರೆ ಇಲ್ಲ, ನಮ್ಗೆ ಇಲ್ಲೇ ಪ್ರಿಂಟ್ ಬೇಕು ಅಂತ ಕೇಳಿದಾಗ ಸುಮಾರು 9:15 9:20 ಆಯಿತು. ನಾವು ಬಂದ ತಕ್ಷಣ PDO ಸಾಹೇಬರು ಒಳಗಡೆ ಇರಲಿಲ್ಲ, ಆಚೆ ಹೋದರು. ನಾವು ಬಂದ ತಕ್ಷಣ PDO ಸಾಹೇಬರು ಒಳಗಡೆ ಇಲ್ಲ, ಆಚೆ ಹೋದರು. ಕೆಲವು ಒಂದು 15-20 ನಿಮಿಷ ಆದ ನಂತರ ಮಾನ್ಯ ಅಧ್ಯಕ್ಷರು ಫೋನ್ ಮಾಡಿ PDO ಸಾಹೇಬ್ರನ್ನ ಒಳಗಡೆ ಕರೆದು ಏನೂ ತೊಂದರೆ ಆಗಲ್ಲ ಬನ್ನಿ ಅಂತ ಹೇಳಿ ಕರೆದು ತಮ್ಮ ತಗೊಂಡ್ರು.
ವಿಶೇಷ ಸಭೆ ನಡೆಯೋ ದಿವಸ ಅವತ್ತು ಸಾರ್ವಜನಿಕರಿಗೂ ಸಹ ಪ್ರವೇಶ ಇತ್ತು. ಅದರಿಂದ ಕುಂಬಾರಹಳ್ಳಿ ಗ್ರಾಮದ ಸಾರ್ವಜನಿಕರು ಸುಮಾರು ಒಂದು 6-7 ಮಂದಿ ಭಾಗವಹಿಸಿದ್ರು. ಆ ಸಭೆಯಲ್ಲಿ ಸುಮಾರು ಸಾರ್ವಜನಿಕರು ಒಂದು 25ರಿಂದ 40 ಜನ ಇದ್ದರು. ಆ ಸಭೆಯಲ್ಲಿ ಹಿಂಗೆ ಕುಂಬಾರಹಳ್ಳಿ ಗ್ರಾಮದಲ್ಲಿ ಫಲಾನುಭವಿಗಳ ಪಟ್ಟಿನ ಆಯ್ಕೆ ಮಾಡ್ತೀವಿ. ಆಯ್ಕೆ ಮಾಡೋ ಪಟ್ಟಿ ಮಾಡ್ಬೇಕು ಇವತ್ತು. ಪಟ್ಟಿ ಮಾಡೋದಕ್ಕೆ ನಿಮ್ಮ ಕುಂಬಾರಹಳ್ಳಿಯಿಂದ ನಿಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಸಾರ್ವಜನಿಕರು ಅಭಿಪ್ರಾಯ ತಿಳಿಸ್ಬೇಕು ಅಂತ ಕೇಳ್ಕೊಂಡ್ರು. ಆಗ ಪ್ರಥಮ ಬಾರಿಗೆ ಅಭಿಪ್ರಾಯನ ನಾನೇ ತಿಳಿಸ್ಬೇಕು ಅಂತ ನಾನೇ ಎದ್ದು ನಿಂತ್ಕೊಂಡು ಮಾತಾಡಿದೆ ಸಭೆಯಲ್ಲಿ. ಸಭೆಯಲ್ಲಿ ಮೈಕ್ ಇದೆ, ಮೈಕಲ್ಲೂ ಪರಿಶೀಲನೆ ಮಾಡ್ಕೊಂಬೋದು ವಿಡಿಯೋ ಇದ್ರೆ. ನಾವು ಹೇಳಿದ್ದು ಆ ಜಾಗದಲ್ಲಿ ಈಗ ನಿವೇಶನ ಮಾಡಬೇಕು ಅಂತ ಗುರುತಿಸಿರೋ ಜಾಗದಲ್ಲಿ 14 ಮನೆಗಳಿದ್ದಾವೆ. 14 ಮನೆಗಳಿಗೆ ನೀರಿನ ಸಂಪರ್ಕ ಇದೆ, ವಿದ್ಯುತ್ ಸಂಪರ್ಕ ಇದೆ, ಮತ್ತು ವಾಸವಾಗಿದ್ದಾರೆ. ವಾಸವಾಗಿರೋರ ಜೊತೆ ಚರ್ಚೆ ಆಗಬೇಕು, ಮತ್ತು ಅವ್ರನ್ನ ಮನವೊಲಿಸಿ ಮತ್ತು ಅಲ್ಲಿ ಸಮಸ್ಯೆ ಬಗೆಹರಿಸ್ಬೇಕು. ಮತ್ತು ಹಿಂದೆಗಡೆ 50 ಎಕರೆ ಜಮೀನಿದೆ. 50 ಎಕರೆ ಜಮೀನು ಅದು ಕಸ್ಕಟ್ಪುರ ಮತ್ತು ಕುಂಬಾರಹಳ್ಳಿಗೆ ಸಂಪರ್ಕ ಮಾಡುವಂಥ ರಸ್ತೆನ, ಈಗಿರೋ ರಸ್ತೆನ ಮುಚ್ಚಿಬಿಟ್ಟು ಲೇಔಟ್ ಆಗಿ ಪ್ಲಾನ್ ಮಾಡಿದ್ದಾರೆ. ಆ ಕುಂಬಾರಹಳ್ಳಿ, ಕೆಂಪಾಪುರ ಮತ್ತು ಕಸ್ಕಟ್ಪುರ ರಸ್ತೆ ಸಂಪರ್ಕ ರಸ್ತೆನ ಅದಕ್ಕೆ ಕನೆಕ್ಟ್ ಆಗೋ ಥರ ಪ್ಲಾನ್ ಮಾಡಬೇಕು. ಮತ್ತು ಈಗಿರೋ ಮನೆಗಳನ್ನ ಉಳಿಬೇಕು. ಮನೆಗಳನ್ನ ಉಳಿಸ್ಕೊಂಡು ಮನೆಗಳಿಗೆ ತಕ್ಕನಾಗಿ ಪ್ಲಾನ್ ಮಾಡ್ಕೊಂಡು ಹೊಸ ಪ್ಲಾನ್ ಮಾಡಿ ಗ್ರಾಮದಲ್ಲಿ ಅಧಿಕಾರಿಗಳನ್ನ ಕರೆಸಿ ಅಧಿಕಾರಿಗಳ ಸಮ್ಮುಖದಲ್ಲಿ ಪ್ಲಾನ್ ಮಾಡಿಸಿ ಪ್ಲಾನ್ ಜನಗಳ ಅಭಿಪ್ರಾಯ ತಗೊಂಡು ಸೈಟ್ ಮಾಡೋದಕ್ಕೆ ನಾವು ಬದ್ಧವಾಗಿದ್ದೀವಿ. ಈಗ ಸೈಟ್ ಮಾಡೋದಕ್ಕೆ ನಮ್ಮ ಅಭಿಪ್ರಾಯ, ನಮ್ಮ ವಿರೋಧ ಇದೆ. ನಾವು ಸೈಟ್ ಮಾಡೋಕ್ಕೆ ಜನಗಳ ಅಭಿಪ್ರಾಯ ಏನು ಹೇಳ್ತಾರೆ ಅಂತ ಮುಂದುವರಿಯೋಣ, ಈ ಸಭೆಯಲ್ಲಿ ಚರ್ಚೆ ಮಾಡೋದು ಬೇಡ, 15 ದಿವಸ ಕಾಲಾವಕಾಶ ತಗೊಂಡು ಮುಂದುವರಿಯೋಣ ಅಂತೇಳಿ ತೀರ್ಮಾನ ಆಯಿತು. ನಾನು ಮಾತಾಡಿದೆ, ನನ್ನ ಅಭಿಪ್ರಾಯ ಮಂಡಿಸ್ತಾ. ನನ್ನ ಅಭಿಪ್ರಾಯ ಆದಮೇಲೆ ಯೋಗೇಶ್ ಅಂತ ಅವರು ನಮ್ಮ ಕುಂಬಾರಳ್ಳಿ ಯುವಕನೇ, ಅವರು ಅವರ ಅಭಿಪ್ರಾಯ ಮಂಡಿಸಿರು. ಆಮೇಲೆ ಯಾದವ ಮೂರ್ತಿ ಅವರು ಗ್ರಾಮ ಪಂಚಾಯತ್ ಸದಸ್ಯರು ಅವರು ಮಂಡಿಸಿರು. ಆಮೇಲೆ ಗ್ರಾಮ ಪಂಚಾಯತಿ ಸದಸ್ಯ ತಿಮ್ಮೇಗೌಡರು, ಗ್ರಾಮಸ್ಥರು ಮತ್ತು ಲಕ್ಷ್ಮೀನಾರಾಯಣ ಎಲ್ಲರೂ ವಿಚಾರ ಮಂಡಿಸ್ಬಿಟ್ಟು ಹೇಳಿದರು. ಆಮೇಲೆ ಗ್ರಾಮ ಪಂಚಾಯತ್ ಸದಸ್ಯರು ಇಲ್ಲ ನಾವು ಇದು ಮಾಡೋದು ಬೇಡ, ಊರಲ್ಲಿ ಏನೇನು ಲೋಪದೋಷ ಐತೆ ಅದನ್ನು ಸರಿ ಮಾಡ್ಕೊಂಡು ಊರವ್ರ ಅಭಿಪ್ರಾಯ ಪಡ್ಕೊಂಡು, ಮತ್ತು 44 ಜನ ಕಾಲಾನಂತರ ಉಳುಮೆ ಮಾಡ್ಕೊಂಬಂದಿರೋಂಥ ಉಳುಮೆದಾರರು ಇದ್ದಾರೆ, ಅವ್ರಿಗೂ ಅವ್ರ ಹತ್ರನೂ ಅಭಿಪ್ರಾಯ ತೊಗೊಬೇಕು. ಮತ್ತು ಉಳುಮೆದಾರರು ಅಲ್ಲದೆ ಇತರ ಬೇರೆ ಜನ ಇದ್ದಾರೆ ಊರಲ್ಲಿ, ಅವ್ರ ಅಭಿಪ್ರಾಯ ತಗೊಂಡು ಮುಂದುವರಿಯೋಣ, 15 ದಿವಸ ಕಾಲಾವಕಾಶ ಕೊಡಿ ಅಂತ ಎಲ್ಲರೂ ಒಕ್ಕೂರಿಂದ ಕೇಳ್ಕೊಂಡಿದ್ದಕ್ಕೆ ಸಭೆಯಲ್ಲಿ ಒಪ್ಪಿಗೆ ಕೊಡಿ ಅಂತ ಕೇಳಿದಾಗ ಸಭೆಯಲ್ಲಿ ಒಪ್ಪಿಗೆ ಕೊಡೋ ನಾವು 15 ದಿವಸ ಕಾಲಾವಕಾಶ ತಗೊಂಡು ಸ್ಥಳದಲ್ಲೇ ನಿಂತ್ಕೊಂಡು ಜನಗಳ ಅಭಿಪ್ರಾಯ ಪಡ್ಕೊಂಡು ಮುಂದುವರಿಯೋಣ ಅಂತ ಅಧ್ಯಕ್ಷರು ಮತ್ತು ಸಭೆಯಲ್ಲೂ ನಿರ್ಣಯ ತಗೊಂಡು ಸಭೆಯನ್ನು ನಾವು ಮುಂದೂಡ್ತೀವಿ, ಮುಂದೆ 15 ದಿವಸ ನಂತರ ಗ್ರಾಮದಲ್ಲಿ ಒಂದು ಗ್ರಾಮದ ಅಭಿಪ್ರಾಯ ಪಡ್ಕೊಂಡು ಮುಂದುವರಿಯೋಣ ಅಂತ ಹೇಳಿ ತೀರ್ಮಾನ ಮಾಡಿ ಸಭೆಯನ್ನು ಮುಂದೂಡಿರು. ಹಾಜರಿ ಪುಸ್ತಕಕ್ಕೆ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಹಾಜರಿದ್ದ ಎಲ್ಲ ನಾಗರಿಕರ ಸಹಿ ಪಡ್ಕೊಂಡ್ರು. ಇಷ್ಟು ಅಲ್ಲಿ ನಡೆದಿದ್ದ ಘಟನೆ.
ಹೌದಮ್ಮ, ಎಲ್ಲರನ್ನೂ ಸೇರಿಸಿದ್ದೀನಿ ನಾನು ಪಟ್ಟಿನಲ್ಲಿ. 44 ಜನ ಉಳುಮೆದಾರರು. ದಯವಿಟ್ಟು ಎಲ್ಲ ಸುಮ್ಮನೆ ಇರ್ಬೇಕು
ಒಂದ್ ನಿಮಿಷ ಇರಪ್ಪ.
ಅಂತ ಹೇಳಿದಾಗ ನಾವು ಈ ಪಟ್ಟಿನ ನಾವು ಅಪ್ರೂವಲ್ ಮಾಡಿದ್ವಿ. ಹಂಗಂತ ಇದೇ ಫೈನಲ್ ಅಲ್ಲ, ಪರಿಷ್ಕರಣೆ ಮಾಡೋಣ ಬೇಡ ಅಂತ ಬಡವ್ರಿಗೆ ಅನುಕೂಲ ಆಗ್ಲಿ ಅಂತ ಮಾಡಿದ್ದು. ನಿಮ್ಮಲ್ಲಿ ಸಮಾಧಾನ ಇಲ್ಲ ಅಂದ್ರೆ ಖಂಡಿತ ಅದನ್ನ ರದ್ದು ಮಾಡೋಣ.
ಮೇಡಮ್ ಅವ್ರೊಬ್ರೇ ಕೊಟ್ರಾ ಇಲ್ಲ ಅವ್ರ ಜೊತೆ ಬೇರೆ ಯಾರಾದ್ರೂ ಕೊಟ್ರಾ?
ಒಂದ್ ನಿಮಿಷ, ಒಂದ್ ನಿಮಿಷ, ದಯವಿಟ್ಟು ಇರಿ. ನಾನು ಇದೇ ಪಟ್ಟಿನ ಅಪ್ರೂವ್ ಮಾಡಿಸ್ಬೇಕು ಅನ್ನೋದಾಗಿದ್ರೆ, ನಮ್ಮ ಮನಸ್ಸಿನಲ್ಲಿ ಇದೇ ಪಟ್ಟಿ ಅಪ್ರೂವ್ ಮಾಡಬೇಕು ಅನ್ನೋದಾಗಿದ್ರೆ ನಾನು ಆನ್ಲೈನ್ ಮಾಡೋ ಅವಶ್ಯಕತೆ ಇರಲಿಲ್ಲ. ಮ್ಯಾನ್ಯುಯಲ್ ಅಲ್ಲಿ ಮಾಡ್ಬಿಟ್ಟು ನಾನು ಸೀಲು ಸಿಗ್ನೇಚರ್ ಹಾಕಿ ನಾನು ಕಳಿಸ್ಬೋದಾಗಿತ್ತು, ಆಯ್ತಾ? ನಾವು ಕಳಿಸ್ಬೋದಾಗಿತ್ತು. ಇದೇ ಪಟ್ಟಿನ ನಾನು ಫೈನಲ್ ಮಾಡೋ ಅವಕಾಶನೂ ಸಹ ನನಗಿತ್ತು. ಆದ್ರೆ ನಾನು ಯಾವುದು ದುಡುಕು ನಿರ್ಧಾರ ತಗೋಬಾರ್ದು, ಇದು ಎಲ್ಲರಿಗೂ ಗೊತ್ತಾಗ್ಲಿ, ಪಾರದರ್ಶಕ ಇರ್ಲಿ, ಅಟ್ಲೀಸ್ಟ್ ಇಲ್ಲದೆ ಇರೋರು ಬಂದು ನಮ್ಮನ್ನ ಕೇಳಲಿ ಅಂದ್ಬಿಟ್ಟು ನಾವು ಆನ್ಲೈನ್ ಅಲ್ಲಿ ಪ್ರತಿ ಹೆಸರು ಸಹ ಹಾಕಿ ನಿಮಗೆ ತಲುಪಿಸಿದೀವಿ. ಇವತ್ತು ನಿಮಗೆ ಒಂದ್ ನಿಮಿಷ, ಇವತ್ತು 100 ಜನ ಕೊಟ್ರೆ, ಒಂದ್ ನಿಮಿಷ, 100 ಜನಕ್ಕೆ ನಿಮಗೆ ಖಂಡಿತವಾಗ್ಲೂ ನೋಡಿ, 500 ಅರ್ಜಿನಲ್ಲಿ ನಾನು 100 ಜನಕ್ಕೆ ಕೊಟ್ರೆ 400 ಜನ ನನ್ನನ್ನ ಬೈಯೋದು ಖಂಡಿತ. ಒಂದ್ ಒಳ್ಳೆ ಕೆಲಸ ಆಗ್ಬೇಕು ಅಂದ್ರೆ ಬೈತಾರೆ. ಅದಕ್ಕೂ ಉತ್ತರ ಹೇಳ್ತೀನಿ. ಖಂಡಿತವಾಗ್ಲೂ ಪಟ್ಟಿ ಪರಿಷ್ಕರಣೆ ಮಾಡೋದು ಲೇಟ್ ಆಯ್ತು, ಹಂಗಾಗಿ ನಾವು ಪರ್ಮಿಷನ್ ತಗೊಂಡೇ ಮಾಡಿದ್ವಿ, ಆಯ್ತಾ?
ಈಗ ನೋಡಿ, ನಾವು ಖಂಡಿತವಾಗ್ಲೂ ಈ ಪಟ್ಟಿನ ನಾವು ಕ್ಯಾನ್ಸಲ್ ಮಾಡ್ತೀವಿ. ಇದನ್ನ 7 ಡೇಸ್ ಟೈಮ್ ತಗೊಂಡು ನೋಟಿಸ್ ಹಾಕೊಂಡು ಈ ಪಟ್ಟಿನ ನಾವು ರದ್ದುಗೊಳಿಸ್ತೀವಿ ಅಂತ ನಾನು ಇವತ್ತು ನಿಮ್ಮೆಲ್ಲರ ಮುಂದೆ ಹೇಳ್ತಾ ಇದ್ದೀನಿ.